ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಇಪ್ಪತ್ತೆರಡು. ಸೆಂಗೋಲ್ ನೋಡಿ, ಈ ಶಬ್ದ ಇತ್ತೀಚೆಗೆ ಬಹಳ ಪ್ರಸಿದ್ಧಿಯಲ್ಲಿದೆ. ಅಂದರೆ ಇದು ಬಹುಶಃ ತಮಿಳು ಅಥವಾ ಸಂಸ್ಕೃತ್ನ ಭಾಷೆಯಲ್ಲಿ ಇರಬೇಕಾಗ್ತದೆ ಅನಿಸುತ್ತೆ. ಸೆಂಗೋಲ್ ಅಂತ ಹೇಳಿದರೆ ಒಂದು ಸಣ್ಣ ಗದೆ ಇದ್ದಂಗೆ ಅದು, ಅದನ್ನು ರಾಜದಂಡ ಅಂಥೇಳಿ ಹೇಳ್ತಾ ಇದ್ದಾರೆ. ಅದು ಬಂಗಾರ ಮತ್ತು ಬೆಳ್ಳಿಯ ಲೇಪನ ಮಾಡಿರ್ತಾರೆ. ಅದು ತಮಿಳ್ನಾಡಿನಲ್ಲಿತ್ತು ಒಂದು ದೇವಸ್ಥಾನದಲ್ಲಿ. ಅದನ್ನು ಡೆಲ್ಲಿಗೆ ತೆಗೆದುಕೊಂಡು ಹೋದರು. ಯಾವಾಗ ಹೊಸ ಪಾರ್ಲಿಮೆಂಟ್ ಬಿಲ್ಡಿಂಗ್ ಏನಾಯಿತು, ಬಿಲ್ಡಿಂಗ್ನಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ತೊಗೊಂಡೋದರು. ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಅದು ಇನ್ನೂ ಸುದ್ದಿ ಆಯ್ತದು. ಆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಉದ್ದೇಶ ಅವ್ರು ಹೇಳೋದು ಏನು, ನಮ್ಮ ದೇಶದಲ್ಲಿ ಹಿಂದೆ ಇದೊಂದು ದೊಡ್ಡ ಪರಂಪರೆ ಹೌದು, ಇದು ಸಂಪ್ರದಾಯ ಹೌದು. ಅಧಿಕಾರ ಹಸ್ತಾಂತರ ಆದಾಗ ಇದನ್ನು ವರ್ಗಾವಣೆ ಮಾಡ್ತಾಯಿದ್ರು. ಅಂದರೆ ಮೊದಲೇ ಪಾಳೆಗಾರರಿದ್ದರು, ತದನಂತರ ರಾಜರುಗಳು ಬಂದರು, ಆಮೇಲೆ ಬೇರೆ ಬೇರೆ ಥರದ ಮೊಘಲರು, ಆಮೇಲೆ ಇಂಗ್ಲೀಷು, ಹೀಗೆ ಬೇರೆ ಬೇರೆ ಜನರು ಬಂದುಬಿಟ್ಟು ನಮ್ಮನ್ನು ಆಳ್ತಾಯಿದ್ರು. ಹೀಗೆ ವರ್ಗಾವಣೆ ಆಗ್ತಾ ಆಗ್ತಾ ಹೋಯಿತು. ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಇದನ್ನು ಒಂದು ಅಧಿಕಾರದ ಹಸ್ತಾಂತರವಾಗಿ ಮಾಜಿ ಪ್ರಧಾನಿ, ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರಿಗೆ ಹಸ್ತಾಂತರಿಸಿದರು ಅಂತಕ್ಕಂಥ ಒಂದು ವಿಷಯ. ಈಗ ಇಲ್ಲಿರೋದು ಈಗ ಜನಸತ್ತಾತ್ಮಕವಾಗಿರ್ತಕ್ಕಂಥ ಜನ ತಂತ್ರ ವ್ಯವಸ್ಥೆ ಇದೆ. ಇದು ರಾಜ ದಂಡದ ಪ್ರತಿಷ್ಠಾಪನೆಯ ಅವಶ್ಯಕತೆಯೇ ಬೀಳೋಲ್ಲ ಇಲ್ಲಿ. ಕಾರಣ, ಪಾರ್ಲಿಮೆಂಟ್ನಲ್ಲಿ ಯಾವ ರಾಜ ದಂಡದ ಸಂಕೇತವಾಗಿರ್ತಕ್ಕಂಥ ಅಥವಾ ಮೊನಾರ್ಕಿ, ಒಂದು ಒಂದು ಡಿಕ್ಟೇಟರ್ಶಿಪ್ಪು ಅಥವಾ ದೇವರು ಅಂತ ಹೇಳ್ತಾಯಿದ್ರು ರಾಜರುಗಳಿಗೆ, ಆ ಆ ಶಬ್ದಗಳು ಇಲ್ಲ ಈಗ. ಏನಿದ್ರೂ ಕೂಡ ಜನರು ಜನಸತ್ತಾತ್ಮಕ ವ್ಯವಸ್ಥೆ, ಜನತಂತ್ರಾತ್ಮಕ ವ್ಯವಸ್ಥೆ, ಸಂಸತ್ತು, ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು ಮತ್ತು ಮಂತ್ರಿಗಳು, ಸದಸ್ಯರುಗಳು, ಹೀಗೆ ಸಿಸ್ಟಮ್ ಭಾಳ ಚೇಂಜ್ ಆಗಿದೆ. ಜನರೇ ಪ್ರಭುಗಳು. ಇಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟ್ನಲ್ಲಿ ಏನಾದ್ರು ಕೂಡ ಪ್ರತಿಷ್ಠಾಪನೆ ಮಾಡೋದಿದ್ದರೆ ಅದು ಆಗಬೇಕಾಗಿರೋದು ಸಂವಿಧಾನದ ಪ್ರತಿಯನ್ನು, ಆ ಪ್ರಸ್ತಾವನೆಯ ಪ್ರತಿ ಇದೆಯಲ್ಲ, ಅದನ್ನೇ ಬಂಗಾರದ ಲೇಪನದಲ್ಲಿ ಹಾಕಿಬಿಟ್ರೆ ಅದು ನಿಜವಾಗಿ ಸಾರ್ಥಕ ಆಗುತ್ತೆ. ಆ ದೃಷ್ಟಿನಲ್ಲಿ ಇದು ರಾಜಕೀಯ, ಇದು ಈ ದೃಷ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ರಾಜದಂಡದ ಅದನ್ನು ಅಲ್ಲಿ ಎಲ್ಲಿ ಎಲ್ಲಿರಬೇಕದು, ಮ್ಯೂಸಿಯಂನಲ್ಲಿರಬೇಕು. ವಸ್ತು ಸಂಗ್ರಹಾಲಯದಲ್ಲಿ ಇರ್ತಕ್ಕಂಥ ವಸ್ತುವನ್ನು ಆ ಜನಸತ್ತಾತ್ಮಕ ಚರ್ಚೆ ಆಗ್ತಕ್ಕಂಥ ಪಾರ್ಲಿಮೆಂಟ್ನಲ್ಲಿ ಇಡೋದಿದೆಯಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಆ ದೃಷ್ಟಿಯಲ್ಲಿ ವಿರೋಧ ಪಕ್ಷಗಳು ಏನು ವಿರೋಧವನ್ನು ಮಾಡ್ತಾ ಇದ್ದಾವೆ ಅದನ್ನು ತೆಗೆದುಬಿಟ್ಟು ಸಂವಿಧಾನದ ಪ್ರಸ್ತಾವನೆಯನ್ನು ಇಡಬೇಕು ಅಂಥೇಳಿ ಅದು ಭಾಳ ಅದು ಭಾಳ ನ್ಯಾಯಯುತವಾಗಿದೆ. ಆ ದೃಷ್ಟಿನಲ್ಲಿ ಎಲ್ಲರೂ ಕೂಡ ಭಾಳ ಸಮಚಿತ್ತದಿಂದ ಆಲೋಚನೆ ಮಾಡಿಬಿಟ್ಟು ಈ ಸೆಂಗೋಲನ್ನು ಮ್ಯೂಸಿಯಮ್ಮಿಗೆ ವರ್ಗಾವಣೆ ಮಾಡಬೇಕು. ಈ ಸೆಂಗೋಲ್ ಇದ್ದಂಥ ಜಾಗದಲ್ಲಿ ಆ ಸಂವಿಧಾನದ ಪ್ರತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.